ಈ ಸರೋಜ ಏನ್ ಮಾಡಕತ್ತಾಳ ಏನ? ಇಲ್ಲಿಂದಾದ್ರೂ ಕೂಗಿದ್ರ ಆಕಿ ಕೇಳ್ಸೋದೇ ಇಲ್ಲ. ಏ ಆಕಿ ಮನೆ ಇರೋದು ಎಂತ ಉದ್ದಕ್ಕೈತಿ, ಅದು ಅಡ್ಗೆ ಕೋಣೆಗಿದ್ರಂತೂ ಕೇಳಿಸೋದೇ ಇಲ್ಲ. ಅದು ಇರೋದು ನಾಲ್ಕು ಕೋಣೆ ಆದ್ಮ್ಯಾಗ ಐದನೇ ಕೋಣೆ ಅದು. ಇಲ್ಲಿಂದ ಕೂಗಿದ್ರ ಕೇಳಿಸ್ತೈತೆ ಇಲ್ಲ. ನೋಡೋಣ, ಕರೆ ಅಂದ ಕರೆನ ಇಲ್ಲೇ ಹೊರಗಿದ್ರ ಓ ಅಂತಾಳ, ಇಲ್ಲಾಂದ್ರೆ ನಾನು ಒಳಕ್ ಹೋದ್ರಾತು. ಏ ಸರೋಜ, ಸರೋಜ, ಏನವ ಸರೋಜ, ಮನ್ಯಾಗ ಅದಿಯೇನ ಏನ ಇಲ್ಲ? ಏ ಸರೋಜ, ಸರೋಜ, ಬಾರ ಗುಂಡಮ್ಮಕ್ಕ, ಇಲ್ಲೇ ಒಳಗದೀನಿ ಬಾ, ಒಳಗ್ ಬಾ ಸ್ವಲ್ಪ. ಅದಿಯಾ? ಯಾಕ ನಾ ಕೂಗಿದ್ ಕೇಳಿಸ್ತಿ? ಇರು ಬಂದೆ. ಅಬ್ಬಾ ಬಾ ಭರ್ಜರಿಯಾಗಿ ಏನೋ ಕೆಲಸ ಮಾಡಕತ್ಬಿಟ್ಟಾಳ ನಮ್ ಸರೋಜ. ಅಯ್ಯೋ ಏನಿಲ್ಲ ಬಾರಕ್ಕ, ಮೊನ್ನೆನೇ ಹೇಳಿದ್ನಲ್ಲಕ್ಕ, ನಾನು ಇನ್ನೊಂದೆರಡು ದಿನ ಬಿಟ್ಟು ನಾಗಪ್ಪ ಹಾಲಾಕಕ್ ಹೋಗ್ತೀವಿ, ನನ್ನ ಮಗಳು ಬರ್ತಾಳಂತಂದು. ಅಕ್ಕ ಮೊನ್ನೆ ಯಾವ ಉಂಡಿನೂ ಕಟ್ಟಿರ್ಲಿಲ್ಲಲ್ಲ, ನಾಳೆನೂ ಅಲ್ಲಿ ಹಾಲಕ್ಕಕ್ ಹೋಗೋದು, ಇವತ್ತು ಸಾಯಂಕಾಲ ಬರ್ತಾಳ ಮಗಳು, ಅದಕ್ಕೆ ಉಂಡಿ ಎಲ್ಲ ಕಟ್ಟಿಟ್ರ ನಾಳೆ ಬೆಳಗ್ಗೆನ ಹೋಗಿ ಹಾಲಕ್ಕೆ ಬಂದ್ರಾತ್ ನಾಗಪ್ಪ ಅಂತಂದು ಉಂಡೆ ಕಟ್ಟಕತ್ತಿದ್ ನೋಡಕ್ಕ. ಬಾರಾಕ. ಹೌದೇನು? ನಾನು ಕರೆದಿದ್ರು ನಾನು ಬರ್ತಿದ್ನಲ್ಲ, ನಾನೊಂದೆರಡು ಉಂಡೆ ಕಟ್ತಿದ್ನೆ. ಒಬ್ಬಾಕಿ ಏನ್ ಮಾಡಕತ್ತಿ? ನಾನು ಈಗ ನಾವು ಈಗ ಹಾಲಾಕಿ ಬಂದ್ವಿ ಸಸಿ ನಾವು. ಊಟ ಮಾಡಿ, ಸರೋಜ ಏನು ಇವತ್ತು ಹಬ್ಬ ಮಾಡಿಲ್ಲ ಅಂತಂದು ಹೇಳಿ ನಾನು ಗೌರಿಗೆ ಹೇಳಿ ಎಲ್ಲಾನು ಒಂದೇ ಸಸಿ ಇಡ್ಸ್ಕೊಂಡ್ ಬಂದೆ. ನೀನು ಆವಾಗಲೇ ಹೇಳಿದ್ರೆ ನಾನು ಆಗ್ಲೇನ ಬರ್ತಿದ್ನಲ್ಲ, ಆಮೇಲೆ ಊಟ ಮಾಡ್ತಿದ್ನೆ. ನಾಗಪ್ಪ ಹಾಲು ಹಾಕಿ ಗಂಟೆಲ್ಲ ಬಂದ್ಬಿಡ್ತಿದ್ದೆ, ಇಬ್ರು ಕಟ್ತಿದ್ವಿ. ಅಯ್ಯೋ ಇಲ್ಲಿ ಬಿಡಾಕ, ನಾನೇನ್ ಭಾಳ ಕಟ್ತ್ನ, 2-3 ಸೇರಿನ ಕಟ್ಟಾರ್ದಿನ ಹೇಳ್ತೀಯಲ್ಲ. ನಾನು ಕಟ್ಟೋದು ಅರ್ಧ ಕೆಜಿ ಎಲ್ಲಾನು ಅರ್ಧ ಅರ್ಧ ಕೆಜಿ ತಂದೀನಿ. ಸಿಹಿಯನ್ನು ನಮ್ಮನೆ ನಾನಂತೂ ತಿನ್ನಲ್ಲ, ಮಗಳು ಬರೋ ಸಲಗನ ಮಾಡ್ಬೇಕಲ್ಲ ನಾಗಪ್ಪಗ ಅಮ್ಮ ಆಕಿ ಅಂತಂದು ಎಲ್ಲಾನು ಅರ್ಧ ಅರ್ಧ ಕೆಜಿ ಅಷ್ಟ ತಂದು ಮಾಡಕತ್ತಿದ್ದೆ. ಏನಿಲ್ಲ, ಆಲೆ ರವದ ಉಂಡಿ ಬೇಸನ್ ಉಂಡಿ ಮಾಡೀನಿ, ಈಗ ಶೇಂಗಾ ಉಂಡಿ ಮಾಡ್ಬೇಕಂತಂದು ಶೇಂಗಾ ಹುರ್ಕಕತ್ತಿದ್ದೆ, ನೀ ಬಂದಿ ನೋಡು. ಹೌದೇನ್? ಸರಿ ಆಯ್ತ್ ತಗ. ತಗ ಗೋರಿ ಏನೋ ಕಳಿಸ್ಯಾಳ ನೋಡು, ಏನೇನ್ ಮಾಡಿ ಎಲ್ಲಾನು ಎರಡೆರಡು ಹಾಕೊಡು ಅಂದಿದ್ನೆ, ಹಾಕೊಟ್ಟಾಳ. ಊಟ ಮಾಡೇ ಇಲ್ಲೇನ? ಊಟ ಮಾಡ್ತಾಗ, ಬೇಕಾರ ಆಮೇಲೆ ಇಬ್ರು ಮಾಡೋಣ, ಊಟ ಮಾಡ್ತಾಗ. ಅಯ್ಯೋ ಅಕ್ಕ ಇಲ್ಲಕ್ಕ, ಬೆಳಗ್ಗೆ ಅನ್ನ ಸಾಂಬಾರ್ ಮಾಡಿದ್ದೆ, ಅದನ್ನ ಊಟ ಮಾಡಿ ಮಾಡಿದ್ರಾಯ್ತು ಅಂತ ಕುತ್ಕೊಂಡಿದ್ದೆ. ಹ್ಮ್ ಸರಿ ತಗ ಆಯ್ತು ತಗ, ಇವನ್ನ ಆಮೇಲಾದ್ರೂ ಉಣಂತಿ ತಗ, ಕಡೆಯಲ್ಲೇ ಇಟ್ಕೊಂತೇನೆ ನೋಡು, ಇಬ್ರು ಮಾಡೋಣ ತಗ. ಇಲ್ಲಾಂದ್ರೆ ಊಟ ಮಾಡಂಗಿದ್ರೆ ಮಾಡು, ನಾನ್ ಬೇಕಾರ ಶೇಂಗಾ ಹುರಿದ್ನಿ ಅಷ್ಟೈತ್ಲೆ. ಏ ಇಲ್ಲಕ್ಕ, ಬೆಳಗ್ಗೆನ ಊಟ ಮಾಡಿನ್ ತಗ, ನಾನು ಈಗೇನ್ ಬೇಕಲ್ಲ. ಸರಿ ಆಯ್ತು ತಗ, ಹೆಂಗನ ನಾಳೆ ಹಾಲಾಕದಲ್ಲ, ಇವತ್ತು ಮಾಡಿದ್ದೇನು ಊಟ ಮಾಡಲ್ಲ ಇವು, ಬೇಕಾದ್ರೆ ಮಧ್ಯಾಹ್ನ ತಿನ್ನಂತಿ ತಗ, ನಾ ಕಡೆ ಇಟ್ಕೊಂತೇನೆ ನೋಡು.
ಸ್ವಲ್ಪ ಅಲ್ಲೇ ಪಕ್ಕದಲ್ಲೇ ಇಟ್ಬಿಡ ಅಕ್ಕ, ಬೇಕಾರೆ ಆಮೇಲೆ ಎಲ್ಲಾನು ಉಂಡೆ ಕಟ್ಟಿದ್ಮ್ಯಾಕ ಮಧ್ಯಾಹ್ನಕ್ಕೆ ಬೇಕಾದ್ರೆ ಊಟ ಮಾಡ್ತೀನಿ, ಅಲ್ಲೇ ಇಟ್ಬಿಡಕ್ಕ. ಸರಿ ಆಯ್ತು ತಗೋ ಹಂಗಾರೆ, ಇಲ್ಲೇ ನಿನ್ ಪಕ್ಕದಲ್ಲಿ ಇಡ್ತ ನೋಡು. ಎಲ್ಲ ಅಡಿಗೆ ತುಂಬ ಎಲ್ಲ ಸಾಮಾನು ಇಟ್ಬಿಟ್ಟು ಇಲ್ಲೇ ನಿನ್ ಬಾಗಲ್ ಇಡ್ತ ನೋಡು. ಹಂಗಾರ ಮಧ್ಯಾಹ್ನ ಆದ್ರೂ ಊಟ ಮಾಡು. ನೋಡು ನೀನು ಶೇಂಗದಾಗ ಏನೇನ್ ಅದಾವ ನೋಡು, ನಾನು ಹಂಚ್ಕಾದೈತೆ ನೋಡ್ನ. ಹುರಿದು ಇಬ್ರು ಮಾಡಿದ್ರ ಆತು, ಬಡ ಬಡ ಆತಾವ. ನಂದನು ಏನ್ ತಗದಿಲ್ಲ, ಎಲ್ಲಾನು ದಗದ ಮಾಡ್ಕೊಂಡ ಹಾಲ್ ಹಾಕಿ ಊಟ ಮಾಡಿ ಬಂದಿವಿ. ನಾನು ಉಂಡಿ ಕಟ್ಕೊಡ್ತೀನಿ ತಗ, ನೀನ್ ಶೇಂಗಾ ನೋಡ್ಕೊಡು, ನಾನು ನೋಡ್ತೀನಲ್ಲಿ ಹಂಚ್ಕಾದೈತೆ. ಅಯ್ಯೋ ಇರ್ಲಿ ಬಿಡಕ್ಕ, ನಾನ ಮಾಡ್ಕೊಂತೀನಿ, ನಾವೇನು ನಾಲ್ಕು ಉಂಡೆ ಅಲ್ಲ, ಇರ್ಲಿ ಬಿಡಕ್ಕ, ನೀವು ನಿಮ್ಮ ಮನೇಲಿ ಮಾಡಿ ಮಾಡಿ ಸಾಕಾಗಿರುತ್ತ, ನಾನ್ ಮಾಡ್ತೀನಿ ಬೇಕಾದ್ರೆ ಸುಮ್ನೆ ಕೂಡ್ರಿ ನೀವು. ಅಯ್ಯೋ ಸರೋಜ ಸಾಕಾಕ, ನಾನು ಏನು ಮಾಡಿಲ್ಲ, ನನ್ನ ಸಸಿ ನನ್ನ ಹತ್ರ ಏನು ಕೆಲಸ ಮಾಡ್ಸಲ್ಲ, ಎಲ್ಲಾನು ಆಕೆ ಮಾಡಿದ್ಲು. ಏನಾಗಲ್ಲ, ನನ್ಗೇನು ಸಾಕಾಗಿಲ್ಲ. ಸ್ವಲ್ಪ ಏನು ನಿನ್ಗೆ ಹೆಲ್ಪ್ ಮಾಡಿದ್ರೆ ನನ್ನ ಕೈ ಏನು ಸವೆಯಲ್ಲ. ನೀನಂದ ಅವ್ನು ನೋಡ್ಕೊಡು, ನಾನು ಊರ್ ಕೊಡ್ತೀನಿ. ಸರಿ ಅಕ್ಕ. ಸರೋಜ, ಹಂಚು ಕಾದೈತಿ, ಶೇಂಗಾ ನೋಡಿದ್ರ ಕೊಡು, ಊದಿತೀನಿ. ಹ್ಞೂನಕ್ಕ, ನೋಡಿದ್ ನೋಡಿ, ಏನಿಲ್ಲ ತಗಕ್ಕ, ಸ್ವಚ್ಛ ಅದಾವ, ತಗೋ. ಶೇಂಗಾ ಕೊಟ್ಟು ನೀನ್ ಆತ ಸರ್ವ್ ಕುಂತ್ ಬಿಡವ, ನಾನ್ ಮಾಡಿ ಕೊಡ್ತೀನಿ. ನಿಮ್ಮ ಮನೆ ಇರೋದು ಈಟ್ ಐತಿ, ಇಬ್ರು ಕುತ್ಕೊಂಡ್ ಅಡಿಗೆ ಮಾಡಕ್ ಆಗಲ್ಲ ನನಗೆ, ಇಲ್ಲಿ ಆಗವಲ್ತು. ನೀನ್ ಆ ಕಡೆ ಕೂಡು, ನಾನು ಹುರ್ಕೊಡ್ತೀನಿ. ಹ್ಞೂನಕ್ಕ, ಸರಿ ಅಕ್ಕ. ಹುರಿದು ಕೊಟ್ಬಿಡು, ನಾನು ಅವ್ನ ಸಿಪ್ಪೆ ಎಲ್ಲ ತೆಗೆದು ಕುಟ್ಟಿ ಕೊಟ್ಬಿಡ್ತೀನಿ, ಕಟ್ಟೋಣ ಹಂಗಾರ. ಸರಿ ನಡಿ ಅತ್ತ ಕೂಡ. ಇಷ್ಟೊತ್ತನ ಮಾಡಿ ಮಾಡಿ ನಿನಗೆ ಸಾಕಾಗಿರ್ತೈತಿ, ಸ್ವಲ್ಪ ಹೊತ್ತು ಕೂತ್ಕ, ನಾನು ಉರಿಯತನ, ಆಮೇಲೆ ರುಬ್ ಕೊಡಂತೀನ, ಸ್ವಲ್ಪ ಕೂಡು. ಹ್ಞೂನಕ್ಕ. ಯಾವ ಜನ್ಮದಾಗ ನಮ್ಮ ಸ್ವಂತ ಅಕ್ಕಾಗಿದ್ದೇನೆ ನೋಡು, ಈ ಜನ್ಮದಾಗ ಇಷ್ಟೆಲ್ಲ ನನಗೆ ಸಹಾಯ ಮಾಡ್ತೀಯಕ್ಕ, ನಿನ್ ಋಣನ ನಾನು ಹೆಂಗ್ ತೀರ್ಸ್ಲಕ್ಕ? ಅಯ್ಯೋ ಹುಚ್ಚುಡುಗಿ, ಇಷ್ಟಕ್ಕೆಲ್ಲ ಯಾಕ ಅಷ್ಟೊಂದು ನೋವು ಮಾಡ್ಕೊಂತಿ? ಏನಾಗಲ್ಲ ತಾತ.
ಹೆಂಗ ಚಂದ ಹುರಿದು ನೋಡು. ಈಗ ಎರಡ ಸರಿ ಒಂದ್ ರುಬ್ಕೊಂಡು ತಗೊಂಡು ಹಿಂಗ್ ಹಿಂಗ್ ಕೊಟ್ಟಿದ್ರ ಎಲ್ಲ ಸೊಪ್ಪೆಲ್ಲ ಬಡಾನ ಹೋಗ್ಬಿಡ್ತಾವ. ಹಿಂಗ್ ಸುಡ್ಬೇಕ, ಹಂಗಾದ್ರ ಸಿಪ್ಪಿ ಬಡಾನ ಬರ್ತಾವ. ಅರ್ಧಂಬರ್ಧ ಸುಟ್ರ ಸಿಪ್ಪಿ ಬಡಾನ ಬರಲ್ಲ. ಹ್ಞೂನಕ್ಕ, ಬೇಸುಟ್ಟವ ತಾರಕ್ಕ, ಅವನ ತಿಕ್ಕಿ ಸೊಪ್ಪಿ ತೆಗೆದು ಕೊಡ್ದ್ನ. ಅಯ್ಯ, ಇರ್ಲಿ ಬಿಡು, ನಾನು ತಿಕ್ಕೇನ್ ಇಲ್ಲೇ ನೋಡೋದು. ಒಲೆ ಮೇಲೆ ಏನೋ ನಡಿತೇನೆ ನೋಡು, ಇಲ್ಲಂದ್ರ ಒಲೆನ ಆರಿಸ್ತೀನಿ. ಇಲ್ಲಕ್ಕ, ಒಲೆ ಮೇಲೆ ಮಾಡೋದೇನಿಲ್ಲ. ಈಗ ಇದೊಂದು ಉಂಡೆ ಕಟ್ಟಿಬಿಟ್ರ ಆತು. ಅದನ್ನ ಒಲೆನ ಸ್ವಲ್ಪ ಆರಿಸಿ ಬಿಡಕ್ಕ. ಹೌದಾ, ಸರಿ ಆಯ್ತು ಬಿಡು. ಅಕ್ಕ, ಕುಂತು ಕುಂತು ಸಾಕಾತು. ಶೇಂಗಾ ನಾನು ತಿಕ್ಕಿ ಕೊಡ್ತೀನಿ ತಾರಕ್ಕ. ಅಯ್ಯೋ ಅಯ್ಯೋ, ಇರ್ಲಿ ಹೇಳ, ನಾನು ತಿಕ್ಕಿ ಅದೆಷ್ಟೋ ತಿಕ್ಕದು. ಇಲ್ಲೇ ಕುತ್ಕೊಂಡ್ ತಿಕ್ಕಿ ಇಲ್ಲೇ ಸೊಪ್ಪಿನ ಆ ಕಡೆ ಒಲ್ಯಾಕ ಹಂಗನ ಕೆಂಡ ಐತಿ, ಕಡ ಅಲ್ಲೇ ಸುಟ್ಟೋತೈತಿ. ನೀ ಸ್ವಲ್ಪ ಸುಮ್ಮನೆ ಕುತ್ಕ. ಸರಿ ಬಿಡಕ್ಕ, ನೀವು ಮಾಡಿದ್ದ ಮಾಡ್ಬೇಕಂತೀರಿ, ನಾನು ಏನ್ ಹೇಳಿದ್ರು ಕೇಳಲ್ಲ ನೀವು. ಸರಿ ತಗಕ್ಕ. ತಿಕ್ಕದಾತು, ಎಲ್ಲಾನು ಬೇಸ್ ತಿಕ್ಕಿನಿ. ಏನ್ ಸ್ವಲ್ಪ ಅಲ್ಲಿ ಉಂಡಿಗೆ ರುಬ್ ಕಟ್ಬಿಡ್ಬೇಕಾದ್ರೆ ನಾನು ಕಟ್ಟಿ ಕೊಡ್ತನ. ನನ್ನಿಂದ ಆರಿ ಎತ್ತಿ ಎತ್ತಿ ಹಾಕೋದಾಗಲ್ಲ ಯವ್ವ. ಬೇಕಾದ್ರೆ ಉಂಡು ಬೇಕಾದ್ರೆ ರೋಸ ನಾನ ಕಟ್ಕೊಡ್ತನ. ಇವನ್ ಸ್ವಲ್ಪ ಕುಟ್ ಕೊಟ್ಟು ಬಿಡು, ಪುಣ್ಯ ಬರ್ತೈತಿ. ತಾರಕ್ಕ, ಕುಟ್ ಕೊಡ್ತೀನಿ. ಅಕ್ಕ, ನೀವು ಇಲ್ಲೇ ಕುಂತ್ಕೊಂಡಿರ್ರಿ, ಇವನ್ನೆಲ್ಲ ಕುಟಿಯಂ ಬರ್ತೀನಿ. ಇಲ್ಲ ಐತು ಒಳ್ಳು, ಕುಟಿಯಂ ಬರ್ತೀನಿ. ಸರಿ ಆಯ್ತು, ಜಲ್ದಿ ಜಲ್ದಿ ಕುಟಿಯಂಬ. ಅದೊಂದು ಉಂಡೆ ಕಟ್ಟಿದ್ರೆ ಆಯ್ತು. ಜಲ್ದಿ ಜಲ್ದಿ ಕುಟಿಯಂಬ ಸ್ವಲ್ಪ. ಹ್ಞೂ ಅಕ್ಕ, ಸರಿ ಅಕ್ಕ. ಹುಷಾರ್ ನೋಡ್ಕೊಂಡ್ ಕೊಟ್ಟು ಸರೋಜ, ಆರಿಗೀರ್ ಕೈಗೆ ಅಕ್ಕಂಬಿಟ್ಟಿಯ, ಹುಷಾರ್ ನೋಡು. ಹ್ಞೂನಕ್ಕ, ನೋಡ್ಕೊಂಡ ಕೊಡ್ತಾ ಇದ್ದೀನಿ. ಹೌದು, ಇಷ್ಟೊತ್ತಲೆ ಇಷ್ಟು ಉಂಡೆ ಕಟ್ಟಿಯಲ್ಲ, ಇವತ್ತು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದಿ ಸರೋಜ? ಅಯ್ಯೋ ಅಕ್ಕ, ಬೆಳಗ್ಗೆ ಏನ್ ಬೇಗ ಏನು ಅಷ್ಟೊಂದು ಬೇಗ ಎದ್ದಿಲ್ಲ. ದಿನ 5 ಗಂಟೆಗೆ ಎದ್ದಾಗ್ತಿದ್ದೆ. ಇವತ್ತು ಉಂಡೆ ಮಾಡೋದೈತೆ ಅಂತಂದು 4 ಗಂಟೆಗೆ ಎದ್ದಿದ್ದೆ ಅಕ್ಕ. ಅಷ್ಟು ಜಲ್ದಿ ಯಾಕೆ ಎದ್ದಿ? ದಿನ ಎದ್ದಂಗೆ ಎದ್ದು ನನಗೆ ಸ್ವಲ್ಪ ಕರೆದಿದ್ರೆ ನಾ ಬಂದು ಮಾಡಿ ಕೊಡ್ತಿದ್ದೆ. ಏನು ಹಂಗ 2-3 ಕೆಜಿ ಮಾಡೋದೇನು ಅಷ್ಟು ಬಡಾನೆ ಯಾಕೆ ಎದ್ದೇನವ ನೀನು? ನಾನು ಮರ್ತು ಬಿಟ್ಟಿದ್ದೇನು? ನನ್ ಕರೆಯಕ್ ಬರಲ್ಲನ? ಒಬ್ಬಾಕೆ ಮಾಡಕತ್ತಿ ಬಿಟ್ಟಾಳ.
ಇಲ್ಲಕ್ಕ, ಕರಿಬೇಕು ಅನ್ಕೊಂಡಿದ್ನೆ, ಹೊರ ಬಂದ್ ನೋಡಿದ್ನೆ. ಅವಾಗ ಇನ್ನ ನೀವು ನಿಮ್ ಸಸ್ಯರು ಹಾಲಕ್ಕ ಕೊಂಟಿದ್ರಿ ನಾಗಪ್ಪಗಪ್ಪ ಅಕ್ಕ. ಮತ್ತೆ ಅವ್ರಂದ ಹಾಲಕ್ ಬರ್ಬಿಡು, ಮತ್ತೆ ಯಾಕೆ ಕರಿಬೇಕಂತಂದು ಸುಮ್ನೆ ಆಗಿ ಒಬ್ಬಾಕಿ ಏನ್ ಮಾಡ ಅಷ್ಟತ್ತ ಅಂತ ಗೊತ್ತಾಗ್ಲಿಲ್ಲ. ಒಂದೆರಡು ಉಂಡೆನೋ ಯಾವನೋ ಶೇಂಗದ ಯಾವ ಕಟ್ಲ ಅಂತ ಗೊತ್ತಾಗ್ಲಿಲ್ಲ. ಅದಕ್ಕ ಇವನ ರವಾದ ಉಂಡೆ ಅವನ್ ಕಟ್ಟಿಬಿಟ್ನ್ಯಾಕ. ಹೌದೇನ್? ಸರಿ ಆಯ್ತು. ಶೇಂಗಾ ಕುಟ್ಟಿದ್ದಾದ್ರೆ ತಾಂಬ, ಕಟ್ಟೋಣ. ಹಾ ಅಕ್ಕ, ಸರಿ ಆಯ್ತು, ತಂದೆ. ಹಾ ಅಕ್ಕ, ಕುಟ್ಕೊಂಡ್ ಬಂದೆ ನೋಡಕ್ಕ. ಎಷ್ಟಂತ್ರ ಆಗೈತಿ ಏನ್ ನೋಡು. ಇನ್ನು ಕುಟ್ಟ ಕೊಡಂದ್ರೆ ಬೇಕಾದ್ರೆ ಕುಟ್ ಕೊಡ್ತೀನಿ. ಹೌದಾ? ಇಲ್ಲಿ ತಾಂಬ ನೋಡೋಣ. ಅಲ್ಲಂತ್ರ ಬೇಸ್ ಕಾಣಕತ್ತೈತಿ, ಇಲ್ಲಂದ್ರೆ ತಂದ್ ತಾಂಬ ಇಲ್ಲಿ ನೋಡ್ತನ. ಬೇಸಾಗಿದ್ರ ಸರಿ, ಇಲ್ಲಾಂದ್ರೆ ಇನ್ನೊಂದ್ ಸ್ವಲ್ಪ ಕುಟ್ಕೊಂಬರಂತಿ. ನೋಡಕ್ಕ, ಹೆಂಗಾಗೈತಿ? ಸಣ್ಣಗೈತೆ ಇಲ್ಲ? ಅಯ್ಯೋ, ಸಾಕ್ ಬಿಡ, ಅದ ಜಗ್ಗಿ ಸಣ್ಣಗೈತಿ. ಇನ್ನು ಎಷ್ಟು ಸಣ್ಣ ಮಾಡಕಂತ ಮಾಡಿ, ಇಷ್ಟ ಸಾಕ್ ಬಿಡು. ಹೌದಾ ಅಕ್ಕ? ಸರಿ ತಗೋಕ. ತಾಮ್ ತಾಮ್ ಜಲ್ದಿ, ಅದೊಂದು ಉಂಡಿ ಕಟ್ಟಿ ಬಿಡಣ. ಸರಿ ಆಯ್ತು. ಒಂದ್ ಪರತ್ ಗಿರತ್ ಇದ್ರ ಕೊಡು. ಇದ್ರಾಗ ಮರದಾಗ ಕಟ್ಟಕ್ ಆವಾಗಲ್ಲ, ಪುಡಿ ಎಲ್ಲ ಚೆಲ್ಲತೈತಿ. ಒಂದ್ ಪರತ್ ಇದ್ರ ಕೊಡ್ತ್ಯಾ? ಹ್ಮ್, ಸರಿ ಇರಕ್ಕ, ತರ್ತೀನಿ. ನೋಡಕ್ಕ, ಇದೈತಿ, ಇದು ಸಾಕಾತತ ನೋಡಕ್ಕ. ಹ್ಞೂ, ಸಾಕ್, ತಾಂಬ ಅದನ್ನ ತಾಂಬ. ಹ್ಮ್, ಇದಕ್ಕ ಸ್ವಲ್ಪ ಕುಟ್ಟಿದ ಬೆಲ್ಲ ಇದ್ರ ಕೊಡು, ಬೆಲ್ಲ ಸ್ವಲ್ಪ ತುಪ್ಪ ಇದ್ರ ಕೊಡು. ಹಾಕಿ ಕಟ್ಟಿ ಬಿಡಣ. ಹಾ, ಇದೆ ತಡಕ, ತರ್ತೀನಿ. ಹಾ, ತಗೋಕ್ಕ. ಈ ಬಡಲಾಗ ಬೆಲ್ಲ ಐತಿ, ಈ ಬಾಟ್ಲ್ಯಾಗ ತುಪ್ಪ ಐತಿ ನೋಡಕ್ಕ. ಎಷ್ಟ್ ಬೇಕು ಅಕ್ಕಂತ ಏನ್ ನೋಡಕ್ಕ. ಹೌದಾ? ಸರಿ ತಾ. ಹ್ಮ್, ಸರಿ, ಬೆಲ್ಲ ಸಾಕು, ಸ್ವಲ್ಪ ತುಪ್ಪ ಸ್ವಲ್ಪ ಕೊಟ್ಬಿಡು. ಹೌದಾ? ತಗೋಕ್ಕ ತುಪ್ಪ ಸ್ವಲ್ಪ, ಎಷ್ಟು ನೋಡಕ್ಕ, ನಿನಗೆ ಎಷ್ಟು ಬೇಕು ಅಷ್ಟಕ್ಕ. ತುಪ್ಪನೂ ಸಾಕ್ತದ, ಆ ಕಡೆ ಇಟ್ಬಿಡು. ಎಲ್ಲ ಚೆನ್ನಾಗಿ ಕಲಸಿಬಿಟ್ಟು ಇಬ್ಬರು ಸೇರ್ಕೊಂಡು ಉಂಡೆ ಕಟ್ಟಿದ್ರ ರವಾದ ಉಂಡೆ ಎಲ್ಲ ಉಂಡೆ ಆಗ್ಯದ. ಶೇಂಗದ ಉಂಡೆ ಆದವು, ರವಾದ ಉಂಡೆ ಆದವು, ಬೇಸನ್ ಉಂಡೆ ಆದವು. ಸಾಕ್ ತಗೋ. ಬೇಕಾದ್ರೆ ಚಕ್ಲಿ ಅಂದ್ ರಾತ್ರಿ ಮಾಡೋಣ, ಕರಿಯಕ್ ಬಾ. ಈಗಂದ ಇನ್ನಂದ ಕಟ್ಟಮ್ಮ, ಇವನ್ನ ಕಟ್ಟಿ ಬಿಡ್ತಾವ.
ಮೂರು ಚೆನ್ನಾಗಿ ಕಲಸಿ ಉಂಡೆ ಕಟ್ಟಿಬಿಟ್ರೆ ಆಯ್ತು. ಎಲ್ಲ ಬೆಲ್ಲನೂ ತುಪ್ಪನೂ ಎಲ್ಲ ಬೇಸ್ ಮಿಕ್ಸ್ ಆಯ್ತು. ಉಂಡೆ ಕಟ್ಬಿಟ್ರೆ ಆಯ್ತು. ಕೂಡು, ಇಬ್ರು ಸೇರಿ ಕಟ್ಟಾನ. ಇಬ್ರಿ ನಾಲ್ಕು ನಾಲ್ಕು ಬರ್ತಾವ, ಕಟ್ಟಿ ಯಾವ್ದ ಮುಷಂಡ್ರ ಆತು. ಹ್ಞೂ, ಸರಿ ಅಕ್ಕ. ನೋಡು, ಸೈಜ್ ಇಷ್ಟ ಇರ್ಲ ಏನು, ಇದಕ್ಕಿಂತ ದೊಡ್ಡ ಮಾಡ್ಲಾನ ಇಲ್ಲ ಇನ್ನ ಸಣ್ಣ ಮಾಡ್ಲಾ ನೋಡು. ನೀವೇನು ಯಾರಿಗೂ ಕೊಡಲ್ಲಲ್ಲ, ಸ್ವಲ್ಪ ದೊಡ್ಡವ ಕಟ್ಟಿಗೆರಿ. ಎರಡೆರಡು ತಿನ್ನೋದ್ ಬದಲು ಒಂದೊಂದ ತಿಂದ್ರ ಆಯ್ತು. ಹ್ಞೂನಕ್ಕ, ಇಷ್ಟೇ ಇರ್ಲಿ ಬಿಡಕ್ಕ, ಇಷ್ಟ ಕಟ್ಟಿದ್ರ ಆಯ್ತು. ನೋಡು, ಎಲ್ಲ ಉಂಡೇನು ಆದ್ವು. ಮುಂಜಾನೆ 5 ಗಂಟೆಗೆ ಎದ್ದಾಳಂತೆ, 5 ಗಂಟೆಗೆ. ಬಡನ ಯಾಕೆ ಎದ್ದಿದ್ಲಾನ ನೋಡಿ, 2 ಗಂಟೆ ಅಂದಕ್ಕೆ ಎಲ್ಲ ದಗದಾತು. ಸ್ವಲ್ಪ ಲೇಟಾಗಿ ಎದ್ದು ಹಂಗೆ ಕರೆದ್ರ ಇನ್ನು ಅದಾಗ ಉಂಡೆ ಮಾಡತ್ತಿ. ಇನ್ನು ಕರೆದಿದ್ರ ಇನ್ನು ಆಲೇ ಆಗೋತಿತ್ತು. ಹಂಗೆ ಕರ್ಲಾರ್ದ ಕುಂತ್ಕೊಂಡಿ ನೋಡು, ಇಬ್ಬರು ಮಾಡಿದ್ರೆ ಎಷ್ಟು ಬಡಾನ ಆಯ್ತು. ಹೌದಕ್ಕ. ಅಕ್ಕ, thanks ಅಕ್ಕ. ಯಾರು ಈಗಿನ ಕಾಲದವ್ರು ಯಾರು ಇನ್ನೊಬ್ರು ಮನೆಗೆ ಬಂದು ಇರಂಗೆಲ್ಲ ಕೆಲಸ ಮಾಡಿಕೊಟ್ಟೋತಾರ. ನೀನು ನನಗೆಲ್ಲಾನು ಸಹಾಯ ಮಾಡ್ತೀಯಕ್ಕ, thanks ಅಕ್ಕ. ಅಯ್ಯೋ, ಇರ್ಲಿ ಬಿಡಮ್ಮ, ಅದಕ್ಕೆಲ್ಲ ಯಾಕೆ thanks? ನಾ ಕಷ್ಟದಲ್ಲಿದ್ದ ನೀ ಸಹಾಯ ಮಾಡ್ಬೇಕು, ನೀ ಕಷ್ಟದಲ್ಲಿದ್ದ ನಾ ಸಹಾಯ ಮಾಡ್ತಿ, ಅಷ್ಟೇ. ಹೌದಾ ಅಕ್ಕ? ಸರಿ ಬಿಡಕ್ಕ. ಹೌದು, ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮತ್ತು ನನ್ನ ಸ್ನೇಹಿತೆ ಯಾವ ಥರ ಶೇಂಗಾ ಉಂಡೆ ಮಾಡಿದ್ವಿ ಅಂತ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಸಿಗ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಿಂಗೆ ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.